ಶ್ರೀ ಗುರುಭ್ಯೋ ನಮಃ. ಹರಿಭಕ್ತರಲ್ಲಿ ಶ್ರೀ ಹರಿಯ ಸ್ಮರಣೆಯೊಂದಿಗೆ vishwaplustv ತಂಡದ ಪ್ರಣಾಮಗಳು. ಆತ್ಮೀಯ ಅನಿಮಿತ್ತ ಬಂಧುಗಳೇ, ಹರಿಚಿತ್ತದಲ್ಲಿ ನಾವು ಕಳೆದ 3 ತಿಂಗಳು ಆತನ ಸೇವೆ ಮಾಡಲು ಅವಕಾಶವಿರಲಿಲ್ಲ ಅಂತ ಕಾಣುತ್ತದೆ. ಹಾಗಾಗಿ ಕಾರಣಾಂತರಗಳಿಂದ vishwaplustv ಪರದೆಯ ಮೇಲೆ ಪ್ರಸ್ತುತವಾಗುತ್ತಿರುವ ದಾಸಶ್ರೇಷ್ಠ ಶ್ರೀ ಜಗನ್ನಾಥ ವಿಠ್ಠಲರು ರಚಿಸಿಕೊಟ್ಟ ಶ್ರೀ ಹರಿಮಹಿಮೆಯ ದರ್ಶನ ಮಾಡಿಸುವ ಶ್ರೇಷ್ಠ ಗ್ರಂಥ ಶ್ರೀ ಹರಿಕಥಾಮೃತ ಸಾರದ ಪದ್ಯಗಳನ್ನು ಸಂಯೋಜಿಸಿ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸಲು ಸಾಧ್ಯವಾಗಿರಲಿಲ್ಲ. ಅದಕ್ಕಾಗಿ ತಮ್ಮಲ್ಲಿ ನಾವು ಕ್ಷಮೆ ಕೇಳುತ್ತೇವೆ. ಈಗ ಪುನಃ ಆ ಹರಿ ಚಿತ್ತದಲ್ಲಿ ನಮ್ಮ ಸೇವೆಗೆ ಅವಕಾಶ ಒದಗಿ ಬಂದಿದೆ. ಇದಕ್ಕೆಲ್ಲ ಕಾರಣ ಜಗದ ಪುರುಷೋತ್ತಮ ನಾರಾಯಣನ ಪೂರ್ಣಾನುಗ್ರಹ, ಶ್ರೀಮದಾಚಾರ್ಯರು, ಶ್ರೀ ಜಯತೀರ್ಥರಾಯರು, ಶ್ರೀ ರಾಘವೇಂದ್ರರಾಯರು ಮತ್ತು ಖುದ್ದು ಶ್ರೀ ಜಗನ್ನಾಥ ವಿಠ್ಠಲರ ಅಪ್ಪಣೆಯ ಜೊತೆಗೆ ನಮ್ಮ ಪೂಜ್ಯ ತಂದೆ ತಾಯಿಯರ ಆಶೀರ್ವಾದ ಮತ್ತು ವಿಶೇಷವಾಗಿ ಹರಿವಂಶವನ್ನು ಎಳೆ ಎಳೆಯಾಗಿ ನಮ್ಮ ಅರಿವಿನ ಪುಟ್ಟಿಗೆ ಹರಿಯ ಜ್ಞಾನವನ್ನು ತುಂಬಿಸುತ್ತಾ ಭಗವಂತನ ಅನುಸಂಧಾನಕ್ಕೆ ಜೋಡಿಸಿಕೊಡುತ್ತಿರುವ ಪಂಡಿತ್ ಶ್ರೀ ರಘುಪ್ರೇಮಾಚಾರ್ಯರ ಸ್ನೇಹ ಹಾಗೂ ಸಹಕಾರದ ಆಶೀರ್ವಾದಗಳೊಂದಿಗೆ ನಾವು vishwaplustv ತಂಡದವರು ಶ್ರೀ ಹರಿಕಥಾಮೃತ ಸಾರದ ಮುಂದಿನ ಪದ್ಯಗಳನ್ನು ಸಂಯೋಜಿಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಅಣಿಗೊಂಡಿದ್ದೇವೆ. ಎಂದಿನಂತೆ ಸೋಮವಾರದಿಂದ ಶುಕ್ರವಾರದ ತನಕ ಪ್ರತಿದಿನ ಸೂರ್ಯೋದಯದಲ್ಲಿ, ಅಂದರೆ ಬೆಳಗ್ಗೆ 6:45ಕ್ಕೆ ನಿಮ್ಮ ಕೈಬೆರಳಿನ ಪರದೆಯ ಮೊಬೈಲ್ಗಳಲ್ಲಿ ಶ್ರೀ ರಘುಪ್ರೇಮಾಚಾರ್ಯರ ವಾಗ್ಝರಿಯಲ್ಲಿ ಹರಿಮಹಿಮೆಗಳ ಹೊಸ ಹೊಸ ವಿಷಯಗಳು ಪ್ರಸ್ತುತವಾಗಲಿವೆ. ದಯವಿಟ್ಟು ಎಂದಿನಂತೆ ಪ್ರತಿದಿನವೂ ಹರಿಕಥಾಮೃತ ಸಾರದ ಎಪಿಸೋಡ್ಗಳಲ್ಲಿ ಹರಿಯ ಅನುಸಂಧಾನ ಮಾಡುತ್ತಾ ಕೃತಾರ್ಥರಾಗಲು ತಾವೆಲ್ಲ ತಪ್ಪದೆ ನಮ್ಮ ಜೊತೆಯಾಗಿ ವೀಕ್ಷಿಸಿ ಎಂದು ಕೇಳಿಕೊಳ್ಳುತ್ತೇವೆ. ಅಲ್ಲದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕೂಡ ಒತ್ತಿ. ಪ್ರತಿಯೊಬ್ಬ ವೀಕ್ಷಕರು ನಿಮ್ಮ ಸ್ನೇಹಕೂಟದಲ್ಲಿರುವ ಕನಿಷ್ಠ 5 ಜನರು vishwaplustವಿಗೆ ಸಬ್ಸ್ಕ್ರೈಬರ್ ಆಗಲು ಹುರಿದುಂಬಿಸಿರಿ. ಹರಿಮಹಿಮೆಯನ್ನು ಸ್ನೇಹದಿಂದ ತಿಳಿಯ ಬಯಸುವ ಇನ್ನಿತರ ನಿಮ್ಮವರಿಗೂ ಫಾರ್ವರ್ಡ್ ಮಾಡಿ ನಮ್ಮ ಮಾಧ್ಯಮ ಅಭಿಯಾನಕ್ಕೆ ನಿರಂತರ ಗತಿಶಕ್ತಿಯಾಗಿ ನಮ್ಮ ಜೊತೆಗೆ ನಮ್ಮ ಬೆನ್ನಿಗೆ ನಿಲ್ಲಿ ಎಂದು ತಲೆಬಾಗಿ ಪ್ರಾರ್ಥಿಸುತ್ತೇವೆ. ಹರಿಭಕ್ತರೇ, 2025ರ ಜನವರಿ 9ನೇ ತಾರೀಕು ಗುರುವಾರ ಬೆಳಿಗ್ಗೆ 6:45ರಿಂದ ಹರಿಕಥಾಮೃತ ಸಾರದ ಸಂಚಿಕೆಗಳ ಪ್ರಸಾರ ಪುನರಾರಂಭಗೊಳ್ಳುತ್ತಿದೆ.
ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪರಮ ಭಕ್ತರಿದನಾದರದಿ
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಕ್ತರಿದನಾದರದಿ ಕೇಳುವುದು.
ಹರಿಕಥಾಮೃತಸಾರದ ಚಿಂತನೆಯನ್ನು ನಾವು ಮಾಡುವ
ಹರಿಸರ್ವೋತ್ತಮ ವಾಯುಜೀವೋತ್ತಮ, ಹರಿಸರ್ವೋತ್ತಮ ವಾಯುಜೀವೋತ್ತಮ.
3 ಪದ್ಯಗಳ ಸಂಯೋಜನೆಯನ್ನು ಆಗಿದೆ.
ನಮಸ್ಕಾರ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.